ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ವಸಿಷ್ಠನು ಸೀತಾದೇವಿಗೆ ವಸ್ತ್ರಾಭರಣಗಳನ್ನು ಕೊಡಿಸಿದ್ದು ಎಂಬ 37ನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಬಳಿಕ ಸಮಸ್ತ ನೀತಿಶಾಸ್ತ್ರಗಳನ್ನು ಬಲ್ಲ ಶ್ರೀರಾಮನು ದಶರಥ ರಾಯನನ್ನು ಕುರಿತು, ಮಹಾರಾಜ, ಸಮಸ್ತ ವಿಷಯ ಭೋಗಗಳನ್ನು ಬಿಟ್ಟು ವನದಲ್ಲಿ ಕಂದಮೂಲ ಫಲಾಹಾರಗಳನ್ನು ಮಾಡಿಕೊಂಡಿರುವವರಿಗೆ ಚತುರಂಗ ಬಲವು ಏಕೆ? ಧನ ಧಾನ್ಯಾದಿ ವಸ್ತುಗಳೇಕೆ? ಆನೆಯನ್ನೇ ಕೊಟ್ಟವರಿಗೆ ಆನೆಯ ಸರಪಳಿಯಲ್ಲಿ ಸ್ನೇಹಬೇಕೆ? ಏಕೆಂದರೆ ರಾಜ್ಯವನ್ನೇ, ರಾಜ್ಯಾಡಳಿತವನ್ನೇ, ರಾಜ್ಯದ ಅಧಿಕಾರವನ್ನೇ ಶ್ರೀರಾಮನು ಬಿಟ್ಟುಕೊಟ್ಟಿರುವಾಗ ಇನ್ನು ಆ ರಾಜ್ಯದ ತುಚ್ಛವಾದ ರಾಜಭೋಗಗಳಾದರೂ ಏತಕ್ಕಾಗಿ? ರಾಜ್ಯವನ್ನೇ ಬಿಟ್ಟು ಹೋಗುವ ನನಗೆ ಸೇನೆ ಮೊದಲಾದ ಸಾಮಗ್ರಿಗಳಿಂದ ಏನು ಪ್ರಯೋಜನ? ನಾನು ಸಮಸ್ತ ವೃತ್ತಾಂತವನ್ನು ಬಲ್ಲವನಲ್ಲದೆ ಮೂಢನಲ್ಲ. ಆದ್ದರಿಂದ ನಾರು ಬಟ್ಟೆಗಳನ್ನು ಧರಿಸಿಕೊಂಡು ವನದಲ್ಲಿ 14 ವರುಷಗಳಿರುವ ನನಗೆ ಗೆಡ್ಡೆ ಗೆಣಸುಗಳನ್ನು ತರುವುದಕ್ಕೆ ಸಾಧನಗಳಾದ ಹಾರೆ ಮಕ್ಕರಿಗಳನ್ನು ತರಿಸಿಕೊಡು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಕೈಕೇಯಿ ದೇವಿಯು ಶೀಘ್ರದಲ್ಲಿ ನಾರು ಬಟ್ಟೆಗಳನ್ನು ತರಿಸಿ ಅವುಗಳನ್ನು ಧರಿಸಿಕೊಳ್ಳೆಂದು ಶ್ರೀರಾಮನನ್ನು ಕುರಿತು ದಶರಥನ ಸಮ್ಮುಖದಲ್ಲಿಯೇ ಲಜ್ಜೆ ಇಲ್ಲದೆಯೂ ಶಂಕಾತಂಕವಿಲ್ಲದೆಯೂ ನುಡಿದಳು. ಶ್ರೀರಾಮನು ಮಹಾಪ್ರಸಾದವೆಂದು ಆ ನಾರು ಬಟ್ಟೆಗಳನ್ನು ಕೈಗೊಂಡು ತಾನು ಉಟ್ಟು ಹೊದ್ದಿದ್ದ ದುಕೂಲ ವಸ್ತ್ರಗಳನ್ನು ದಶರಥರಾಯನ ಸಮೀಪದಲ್ಲಿ ತೆಗೆದಿರಿಸಿ ಆ ನಾರು ಬಟ್ಟೆಗಳನ್ನು ಧರಿಸಿದನು. ಆಮೇಲೆ ಲಕ್ಷ್ಮಣನು ತನ್ನ ದುಕೂಲ ವಸ್ತ್ರಗಳನ್ನು ತೆಗೆದಿರಿಸಿ ನಾರು ಬಟ್ಟೆಗಳನ್ನುಟ್ಟು ಹೊದ್ದುಕೊಂಡನು. ಆಮೇಲೆ ಕೈಕೇಯಿ ದೇವಿಯು ಸೀತಾದೇವಿಗೆ ನಾರು ಸೀರೆಗಳನ್ನು ಕೊಡಲು ಆ ದೇವಿಯು ಅವನ್ನು ತೆಗೆದುಕೊಂಡು ಹುಲ್ಲೆಯ ಮರಿಯು ಬಲೆಯನ್ನು ಕಂಡು ಬೆದರುವಂತೆ ಕಂಗೆಟ್ಟು ಕಂಗಳಲ್ಲಿ ನೀರನ್ನು ತುಂಬಿಕೊಂಡು ತನ್ನ ಪತಿಯಾದ ಶ್ರೀರಾಮನನ್ನು ಕುರಿತು, ವನದಲ್ಲಿರುವ ಮುನಿಗಳು ಇಂತಹ ಬಟ್ಟೆಗಳನ್ನು ಹೇಗೆ ಉಡುವರೆಂದು ಕೇಳಿದಳು. ಒಂದು ನಾರು ಸೀರೆಯನ್ನು ತನ್ನ ಕೊರಳಿಗೆ ಸುತ್ತಿಕೊಂಡು ಮತ್ತೊಂದನ್ನು ಕೈಯಲ್ಲಿ ಹಿಡಿದುಕೊಂಡು ಲಜ್ಜಿತೆಯಾಗಿ ಮುಖಕಾಂತಿಗೊಂದಿದ್ದಳು. ಶ್ರೀರಾಮನು ಶೀಘ್ರದಲ್ಲಿ ಸೀತಾದೇವಿಯ ಸಮೀಪಕ್ಕೆ ಬಂದು ಆ ದೇವಿಯು ಉಟ್ಟಿದ್ದ ಬಿಳಿಯ ಸೀರೆಯ ಮೇಲೆ ಆ ನಾರು ಸೀರೆಯನ್ನು ತಾನೇ ಸುತ್ತಿದನು. ಅದನ್ನು ಕಂಡು ಅದನ್ನು ಕಂಡು ದಶರಥರಾಯನ ಅಂತಃಪುರದ ಸ್ತ್ರೀಯರೆಲ್ಲರೂ ಕಣ್ಣೀರಿಡುತ್ತಾ ಆತನನ್ನು ಕುರಿತು, ಶ್ರೀರಾಮ, ದಶರಥರಾಯನ ಆಜ್ಞೆಯಿಂದ ವನಕ್ಕೆ ಹೋಗುವ ನೀನು ಸೀತಾದೇವಿಗೆ ನಾರು ಸೀರೆಯನ್ನುಡಿಸಿ ವನಕ್ಕೆ ಏಕೆ ಪ್ರಯಾಣ ಮಾಡಿಸುತ್ತೀಯೇ? ಈ ದೇವಿಯು ಅಂತರಂಗದಲ್ಲಿ ನಿನ್ನನ್ನು ಧ್ಯಾನ ಮಾಡಿಕೊಂಡು ಇಲ್ಲಿಯೇ ಇರಲಿ. ನೀನು ಲಕ್ಷ್ಮಣನನ್ನು ಕರೆದುಕೊಂಡು ವನಕ್ಕೆ ಹೋಗು. ಸೀತಾದೇವಿಯು ವನದಲ್ಲಿ ತಪಸ್ವಿಗಳ ಹಾಗಿರುವುದು ಉಚಿತವಲ್ಲ. ಎಲೈ ಸ್ವಾಮಿ, ನಿನ್ನನ್ನು ನಾವು ಬೇಡಿಕೊಳ್ಳುತ್ತೇವೆ, ಸೀತಾದೇವಿಯು ಇಲ್ಲಿಯೇ ಇರಲಿ. ನೀನು ಧರ್ಮವೇ ಶರಣೆಂದು ನಡೆಯುವವನಾದ್ದರಿಂದ ನಿನ್ನನ್ನು ತಡೆಯಲು ನಾವು ಶಕ್ತರಲ್ಲ ಎಂದು ನುಡಿದರು. ಆ ಸಮಯದಲ್ಲಿ ತನ್ನ ಶೀಲಾದಿ ಸದ್ಗುಣಗಳಿಗೆ ಸಮನಾದ ಸೀತಾದೇವಿಗೆ ಶ್ರೀರಾಮನು ನಾರು ಸೀರೆಗಳನ್ನು ಉಡಿಸುವುದನ್ನು ಕಂಡು ಆತನ ಗುರುವಾದ ವಸಿಷ್ಠ ಮುನೀಶ್ವರನು ಆ ದೇವಿಗೆ ನಾರು ಸೀರೆಗಳನ್ನುಡಿಸುವುದನ್ನು ನಿಲ್ಲಿಸಿ ಕೈಕೇಯಿ ದೇವಿಯನ್ನು ಕುರಿತು ಹೀಗೆ ನುಡಿದನು. ಎಲೈ ದುಷ್ಟೆ, ಅಜ್ಞಾನಿ, ಕುಲಗೆಡಕಿ, ದಶರಥರಾಯನನ್ನು ವಂಚಿಸಿ ಸಮಸ್ತ ಕಾರ್ಯಗಳನ್ನು ಕೆಡಿಸಿದ ನಿನ್ನ ದುಷ್ಟ ಕೃತ್ಯಗಳಿಗೆ ಮಿತಿಯೇ ಇಲ್ಲ. ಸೀತಾದೇವಿಗೆ ನಾರು ಸೀರೆಯನ್ನು ಕೊಟ್ಟೆ, ಆ ದೇವಿಯು ಏಕೆ ವನಕ್ಕೆ ಹೋಗಬೇಕು? ಆಕೆಯು ಇಲ್ಲಿಯೇ ಇದ್ದುಕೊಂಡು ಶ್ರೀರಾಮನಿಗೆ ದಶರಥರಾಯನು ಕೊಟ್ಟ ರಾಜ್ಯವನ್ನು ಪರಿಪಾಲಿಸಲಿ. ಲೋಕದಲ್ಲಿ ಸ್ತ್ರೀಯರು ಗೃಹಸ್ಥರಿಗೆ ಅರ್ಧ ಶರೀರವಾದ್ದರಿಂದ ಸೀತಾದೇವಿಯು ತಾನೇ ಶ್ರೀರಾಮನೆಂದು ಭಾವಿಸಿಕೊಂಡು ರಾಜ್ಯ ಪರಿಪಾಲನವನ್ನು ಮಾಡಲಿ. ಹಾಗಲ್ಲದೆ ಸೀತಾದೇವಿಯು ವನಕ್ಕೆ ಹೋದಳಾದರೆ ನಾವೆಲ್ಲರೂ ರಾಜ್ಯವನ್ನು ಬಿಟ್ಟು ಶ್ರೀರಾಮನ ಸಂಗಡ ವನಕ್ಕೆ ಹೋಗುತ್ತೇವೆ. ಅಷ್ಟು ಮಾತ್ರವೇ ಅಲ್ಲ, ಸಮಸ್ತ ಪುರಜನರು ತಮ್ಮ ತಮ್ಮ ಬಂಧು ಬಳಗವೆಲ್ಲವನ್ನು ಕೂಡಿಕೊಂಡು ವನಕ್ಕೆ ಹೋಗುವರು. ಭರತ ಶತ್ರುಘ್ನರಿಬ್ಬರೂ ನಾರು ಬಟ್ಟೆಗಳನ್ನುಟ್ಟುಕೊಂಡು ಅಣ್ಣನಾದ ಶ್ರೀರಾಮನ ಸೇವೆಯನ್ನೇ ಮಾಡಿಕೊಂಡಿರುವರು. ಆಮೇಲೆ ಸರ್ವ ಜನಶೂನ್ಯವಾದ ಅಯೋಧ್ಯ ಪಟ್ಟಣವು ಗಿಡ ಬೆಳೆದು ಅರಣ್ಯವಾಗುವುದು. ಆಗ ನೀನೊಬ್ಬಳೇ ನಿನ್ನ ಮನಸ್ಸು ಬಂದಂತೆ ಇರು. ಶ್ರೀರಾಮನು ಇಲ್ಲದ ರಾಜ್ಯವು ನಿಲ್ಲಲಾರದು. ಈತನು ಅರಣ್ಯದಲ್ಲಿದ್ದರೂ ಅದೇ ಪಟ್ಟಣವಾಗುವುದು. ಭರತನು ದಶರಥರಾಯನಿಂದ ಜನಿಸಿದ್ದರೆ ತನ್ನ ತಂದೆಯಾದ ದಶರಥರಾಯನು ಮನಃಪೂರ್ವಕವಾಗಿ ಕೊಡದಿದ್ದ ರಾಜ್ಯವನ್ನು ಎಂದಿಗೂ ಅಂಗೀಕರಿಸನು. ನೀನು ಭೂಮಿಯಿಂದ ಆಕಾಶಕ್ಕೆ ನೆಗೆದು ಬಿದ್ದರು ಇಕ್ಷ್ವಾಕು ವಂಶದ ಚರಿತ್ರವನ್ನು ಬಲ್ಲವನಾದ ಭರತನು ದಶರಥರಾಯನ ಆಜ್ಞೆಯನ್ನು ಮೀರಲಾರನು. ಪುತ್ರನಲ್ಲಿ ಅತ್ಯಂತ ಸ್ನೇಹವುಳ್ಳವಳಾಗಿದ್ದರೂ ನೀನು ಭರತನಿಗೆ ಕೇಡನ್ನೇ ಚಿಂತಿಸುತ್ತಿದ್ದೀಯೇ. ಲೋಕದಲ್ಲಿ ಶ್ರೀರಾಮನನ್ನು ಅನುಸರಿಸದಿರುವ ರಾಜ್ಯವೇ ಇಲ್ಲ. ಕೈಕೇಯಿ ದೇವಿ, ಈಗ ಶ್ರೀರಾಮನು ವನಕ್ಕೆ ತೆರಳಿದನಾದರೆ ಪಶು ಪಕ್ಷಿ ಮೊದಲಾದ ಪ್ರಾಣಿಗಳೆಲ್ಲವೂ ಆತನ ಹಿಂದೆ ಹೋಗಿಬಿಡುವೆವು.
ನೀನು ನಿನ್ನ ಸೊಸೆಯಾದ ಸೀತಾದೇವಿಗೆ ಅಲಂಕಾರವನ್ನು ಮಾಡು. ಈ ನಾರು ಸೀರೆಗಳನ್ನು ತೆಗೆಸಿ ಹಾಕು. ಸೀತಾದೇವಿಗೆ ನಾರು ಸೀರೆಗಳು ಉಚಿತವಲ್ಲ. ನೀನು ದಶರಥರಾಯನ ಕೈಯಲ್ಲಿ ವರವನ್ನು ಬೇಡಿಕೊಂಡಾಗ ಶ್ರೀರಾಮನೊಬ್ಬನಿಗೆ ವನವಾಸವಾಗಬೇಕೆಂದು ಬೇಡಿಕೊಂಡೆಯಲ್ಲವೇ? ಸೀತಾದೇವಿಗೂ ನಾರು ಸೀರೆಯ ಉಡಿಗೆ ವನವಾಸಗಳಾಗಬೇಕೆಂದು ಬೇಡಿಕೊಳ್ಳಲಿಲ್ಲ. ಸೀತಾದೇವಿಯು ನಾರು ಸೀರೆಯನ್ನುಟ್ಟು ಜಡೆಯನ್ನು ಧರಿಸಿ ವನಕ್ಕೆ ಹೋಗಲೆಂದು ಯಾರು ವರವನ್ನು ಕೊಟ್ಟರು ಎಂದು ನುಡಿದನು. ಪತಿವ್ರತ ಶಿರೋಮಣಿಯಾದ ಸೀತಾದೇವಿಯು ತನ್ನ ಪತಿಯಾದ ಶ್ರೀರಾಮನ ಹಾಗೆಯೇ ತಾನು ಇರಬೇಕೆಂದು, ಆತನು ಮುನಿವೇಷವನ್ನು ಕೈಗೊಂಡ ಮೇಲೆ ತಾನು ಸರ್ವಾಭರಣ ಭೂಷಿತೆಯಾಗಿ ಇರಬಾರದೆಂದು ದುಕೂಲ ವಸ್ತ್ರಾಭರಣಗಳಲ್ಲಿ ಮನಸ್ಸನ್ನು ತ್ಯಜಿಸಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.